ರೈತರು ಇವತ್ತು ತಮ್ಮ ಹೊಲದಲ್ಲಿ ಕೆಲಸ ಮಾಡೋದ್ ಬಿಟ್ಟು ರೋಡಿಗೆ ಇಳಿದಿದ್ದಾರೆ. ಬೆಳಗಾವಿಯ ಗುರ್ಲಾಪುರ್ ಕ್ರಾಸ್ ಬಳಿ ಕಬ್ಬು ಬೆಳೆಯುತ್ತಿರುವ ರೈತರು ಒಂದು ವಾರದಿಂದ ಪ್ರತಿಭಟನೆ ಮಾಡ್ತಿದ್ದಾರೆ. ಕಾರಣ, ಅವರಿಗೆ ನ್ಯಾಯಸಮ್ಮತ ಬೆಲೆ ಸಿಗ್ತಿಲ್ಲ. ಅವರ ಬೇಡಿಕೆ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಕೊಡಬೇಕು ಅಂತ. ಈಗ ಸಕ್ಕರೆ ಕಾರ್ಖಾನೆಗಳು ಕೊಡ್ತಿರೋದು ಕೇವಲ ಎರಡ್ ಸಾವಿರದ ಎಂಟುನೂರು ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ತನಕ. ಆದ್ರೆ ಬೆಳೆಯ ವೆಚ್ಚ, ಸಾರಿಗೆ ವೆಚ್ಚ, ಕಾರ್ಮಿಕ ವೆಚ್ಚ ಸೇರಿಸಿದರೆ ರೈತರಿಗೆ ನಷ್ಟ ಮಾತ್ರ ಆಗ್ತಿದೆ. ಅದೇ ಕಾರಣಕ್ಕೆ ಒಬ್ಬ ರೈತ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಅಲ್ಲಿನ ಕಾರ್ಖಾನೆಗಳು ರಾಜಕಾರಣಿಗಳ ನಾಯಕತ್ವದಲ್ಲಿವೆ. ಸರ್ಕಾರ ನ್ಯಾಯ ಕೊಡ್ಬೇಕಾಗಿರೋದು ರೈತರಿಗೆ. ನಿಗದಿತ ಬೆಲೆ ನಿರ್ಧಾರ ಮಾಡಬೇಕೇ ಹೊರತು ಕಾರ್ಖಾನೆ ಮಾಲೀಕರ ಲಾಭಕ್ಕಾಗಲ್ಲ. ಒಂದು ವಾರ ಕಳೆದರೂ ಸರ್ಕಾರ ಇಲ್ಲಿ ತನಕ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ. ನಾವು ವಿಚಾರಿಸುತ್ತಿದ್ದೇವೆ, ಶೀಘ್ರದಲ್ಲೇ ಸಭೆ ಕರೆಯುತ್ತೇವೆ ಅಷ್ಟೇ ಹೇಳ್ತಾ ಇದ್ದಾರೆ. ಪ್ರವಾಹದಿಂದ ಹಾನಿಗೊಳಗಾದ ಬೀದರ್ ಜಿಲ್ಲೆಯ ರೈತರಿಗೆ ಇಲ್ಲಿ ತನಕ ಒಂದೇ ಒಂದು ರೂಪಾಯಿ ಪರಿಹಾರ ಬಂದಿಲ್ಲ. ಇಲ್ಲಿನ ಉಸ್ತುವಾರಿ ಸಚಿವರು ನಾವು ಜಂಟಿ ಸಮೀಕ್ಷೆ ಮಾಡಿ ಪರಿಹಾರ ಕೊಡುತ್ತೇವೆ ಅಂತ ಹೇಳಿ ತಿಂಗಳುಗಳಾದರೂ ಪರಿಹಾರ ಬಂದಿಲ್ಲ. ರೈತರು ಈಗ ಸಾಲದಲ್ಲಿ ಮುಳುಗಿದ್ದಾರೆ. ಹೊಸ ಬಿತ್ತನೆ ಮಾಡೋ ಪರಿಸ್ಥಿತಿಯೂ ಇಲ್ಲ. ಅಂತಹ ದುಸ್ಥಿತಿಯಲ್ಲಿದ್ದಾರೆ. ರೈತನಿಗೆ ಬೆಲೆ ಕೊಡೋದಿಲ್ಲ, ಪರಿಹಾರ ಕೊಡೋದಿಲ್ಲ, ಭರವಸೆ ಕೊಡೋದಿಲ್ಲ. ಹೀಗಾದರೆ ಅವರು ಬದುಕುವುದು ಹೇಗೆ? ಇದು ಕೇವಲ ರೈತನ ವಿಷಯ ಅಲ್ಲ, ಇದು ನಮ್ಮ ಅನ್ನದಾತನ ಹಕ್ಕು. ರೈತರು ನ್ಯಾಯಕ್ಕಾಗಿ ಹೋರಾಡ್ತಿದ್ದಾರೆ. ರೈತನ ಹಕ್ಕು ಉಳಿಸೋದು ನಮ್ಮ ಹೊಣೆ. ನಮ್ಮ ರೈತನ ಕೂಗಿಗೆ ಸರ್ಕಾರ ಸ್ಪಂದಿಸಲೇಬೇಕು.